ಆದರೆ ಇವತ್ತು ಜ್ಞಾಪಕ ಇಟ್ಕೊಳ್ಳಿ, ಬುದ್ಧ, ಬಸವ, ಅಂಬೇಡ್ಕರು ದೊಡ್ಡ ಮಟ್ಟದ ಕ್ರಾಂತಿಯ ಕಿಡಿಗಳು. ಆ ಕ್ರಾಂತಿಯ ಕಿಡಿಗಳು ಇವತ್ತು ಜೀವಂತವಾಗಿ ಇರಬೇಕು ಅಂದ್ರೆ ನಾವು ಯಾರ ಜೊತೆಗೆ ತರಬೇಕು ಅಂದ್ರೆ ಬಾಬಾ ಸಾಹೇಬರ ಸ್ನೇಹಿತರು, ಅವರು ಕೂಡ ತಂದೆ ಅಂತ ನಾವು ಗುರುತಿಸಿರೋರು, ಅವರು ಕೂಡ ಅಲ್ಲಿ ಫೋಟೋ ಇರೋರು. ಇವತ್ತಿಗೂ ಜನ ಅವ್ರ ಫೋಟೋ ಹಾಕಿದ್ರೆ ಅವ್ರನ್ನ ಉಗಿತಾರೆ, ಇವತ್ತಿಗೂ ಅವ್ರನ್ನ ಬೈತಾರೆ, ಇವತ್ತು ಜನ ಅವ್ರನ್ನ ಬೇರೆ ಬೇರೆ ರೀತಿ ಕೆಟ್ಟ ಮಾತು ಹೇಳ್ತಾರೆ. ಯಾಕೆ? ಅವ್ರು ಜೀವಂತವಾಗಿದ್ದಾರೆ. ಅದು ಯಾರು ಅಂದ್ರೆ ನಮ್ಮ ತಂದೆ ಪೆರಿಯಾರ್ ಅವರು. ತಂದೆ ಪೆರಿಯಾರು ಬಾಬಾ ಸಾಹೇಬ್ರ ಸ್ನೇಹಿತರಾಗಿದ್ರು. ಇಬ್ರು ಸಹ ಸಮಾನತೆಗೋಸ್ಕರ ಹೋರಾಟ ಮಾಡಿದ್ರು, ಇಬ್ರು ಸಹ ಅನ್ಯಾಯದ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡಿದ್ರು. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರು, ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿರೋ ಜಾತಿ ಮೇಲೆ ಏನು ವಿಶೇಷವಾದ ಪ್ರೀತಿ ಇಲ್ಲ. ಯಾರು ಅವ್ರ ಜಾತಿನಲ್ಲೂ ಉದ್ದೇಶಪೂರ್ವಕ ಹುಟ್ಟಲ್ಲ, ಎಲ್ಲರೂ ಅಕಸ್ಮಾತ್ ಅವ್ರ ಜಾತಿಗೆ ಹುಟ್ಟೋದು. ಆದರೆ ನೀವು ಹುಟ್ಟದ ಮೇಲೆ ಏನ್ ಮಾಡ್ತೀರಾ ಅದು ನಮಗೆ ಮುಖ್ಯ. ಅಂಬೇಡ್ಕರ್, ಪೆರಿಯಾರ್ ಇಬ್ರು ಸಹ ಈ ಅನ್ಯಾಯದ ವ್ಯವಸ್ಥೆನ ಪ್ರಶ್ನೆ ಮಾಡಿರೋರು, ಸಮಾನತೆ ಸಾರಿರೋರು. ಆ ಸಮಾನತೆ ನಮಗೆ ಇವತ್ತಿನ ದಿನ ಬೇಕು ಸ್ನೇಹಿತರೆ. ಜ್ಞಾಪಕ ಇಟ್ಕೊಳ್ಳಿ, ಇವತ್ತಿನ ದಿನ ನಾನು ಆ ಸಿದ್ಧಾಂತಕ್ಕೆ ಹೆಂಗ್ ಬಂದೆ ಅಂದ್ರೆ, ಹತ್ತೊಂಬತ್ತು ವರ್ಷದ ಹಿಂದೆ ನಾನು ಅಮೆರಿಕ ಬಿಟ್ಟು ಕರ್ನಾಟಕಕ್ಕೆ ಬಂದೆ. ಕರ್ನಾಟಕಕ್ಕೆ ಬಂದಾಗ ನಾನು ಸೇವೆ ಸಲ್ಲಿಸ್ಬೇಕು, ನನಗೆ ಯಾಕೆ ಇಷ್ಟೊಂದು ಸಿಕ್ಕಿದೆ, ಆದರೆ ಈ ವ್ಯವಸ್ಥೆಯಲ್ಲಿ ಯಾಕೆ ಇಷ್ಟೊಂದು ಅನ್ಯಾಯ ಆಗಿದೆ ಅಂತ ಒಂದು ಅರ್ಥ ಮಾಡ್ಕೊಳ್ಳೋಕೆ ನನ್ನ ಕೈಲಾದಷ್ಟು ಸ್ವಲ್ಪ ಮಟ್ಟಿಗೆ ಜನಕ್ಕೆ ಸಹಾಯ ಮಾಡಕ್ಕೆ ನಾನು ಬಂದೆ. ಆ ಸಂದರ್ಭದಲ್ಲಿ ಹೋಗ್ತಾ ಹೋಗ್ತಾ ನಾನು ಎಷ್ಟೋ ಭಾಷಣಗಳು ಕೇಳಿದೆ, ಪುಸ್ತಕಗಳು ಓದಿದೆ, ನಾನು ವಿಚಾರ ತಿಳ್ಕೊಂಡೆ. ಜ್ಞಾಪಕ ಇಟ್ಕೊಳ್ಳಿ, ಇವತ್ತು ಯಾವುದಾದ್ರೂ ಸಿದ್ಧಾಂತದಿಂದ ಒಂದು ಉತ್ತಮ ಸಮಾಜ ಸಾಧ್ಯ, ಯಾವುದಾದ್ರೂ ಸಿದ್ಧಾಂತದಿಂದ ನಮಗೆ ಒಂದು ಉತ್ತಮವಾದ ಕರ್ನಾಟಕ, ಉತ್ತಮವಾದ ಭಾರತ ಸಾಧ್ಯ ಉಂಟು ಅಂದರೆ ಅದು ಒಂದು ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಪೂಲೆ, ಕುವೆಂಪುವಿನ ಸಮಾನತೆ, ನ್ಯಾಯ, ವೈಜ್ಞಾನಿಕತೆ. ಏನಿದು ಸಮಾನತೆ? ಏನದು ಸಮಾನತೆ? ಮಾತಾಡ್ತೀವಿ ಅಲ್ಲಿ ಸಮಾನತೆ ಅಂತ. ಸಮಾನತೆ ಅನ್ನೋದು ಒಂದು ಕನಸು, ಸಮಾನತೆ ಅನ್ನೋ ಒಂದು ಗುರಿ, ಸಮಾನತೆ ಅನ್ನೋದು ಎಲ್ಲರಿಗೂ ಸರಿ ಸಮಾನವಾದ ಅವಕಾಶಗಳು, ಸರಿ ಸಮಾನವಾದ ಘನತೆ, ಸರಿ ಸಮಾನವಾದ ಆರ್ಥಿಕತೆ. ಆ ಕಡೆ ನಾವು ಶ್ರಮಿಸ್ಬೇಕು. ಇವತ್ತು ಯಾರಾದರೂ ಅಂಬೇಡ್ಕರ್ ವಾದಿಗಳು ಇದ್ರೆ, ಬುದ್ಧ, ಬಸವ, ಅಂಬೇಡ್ಕರ್ ವಾದಿ ಅಂದ್ರೆ ಅದು ಯಾವ ಒಂದು ಸಮುದಾಯದವರಲ್ಲ, ಯಾವ ಒಂದು ಪಕ್ಷದವರಲ್ಲ, ಯಾರು ಸಮಾನತಾವಾದಿಗಳು ಮಾತ್ರ ನಿಜವಾದ ಬುದ್ಧ, ಬಸವ, ಅಂಬೇಡ್ಕರ್ ಸ್ವತ್ತು ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಜ್ಞಾಪಕ ಇಟ್ಕೊಳ್ಳಿ, ನಮಗೆ ನ್ಯಾಯದ ಪರಿಕಲ್ಪನೆ ಅರ್ಥ ಮಾಡ್ಕೋಬೇಕು. ಈ ಸಮಾನತೆ ಮತ್ತು ನ್ಯಾಯ ನಮ್ಮ ಸಂವಿಧಾನದ ಪೀಠಿಕೆಯಲ್ಲಿದೆ. ಏನಿದು ನ್ಯಾಯ? ನ್ಯಾಯ ಅಂದ್ರೆ ಇತಿಹಾಸದ ತಪ್ಪುಗಳನ್ನ ಸರಿಪಡಿಸೋದು. ಇತಿಹಾಸ ಯಾರ್ಯಾರಿಗೆ ಅನ್ಯಾಯ ಮಾಡಿದೆ? ದಲಿತರಿಗೆ, ಆದಿವಾಸಿಗಳಿಗೆ, ಶೂದ್ರರಿಗೆ, ಮಹಿಳೆಯರಿಗೆ, ಲೈಂಗಿಕ ಅಲ್ಪಸಂಖ್ಯಾತರಿಗೆ, ಧಾರ್ಮಿಕ ಅಲ್ಪಸಂಖ್ಯಾತರಿಗೆ, ಬಡವರಿಗೆ, ರೈತರಿಗೆ, ಕಾರ್ಮಿಕರಿಗೆ, ಎಷ್ಟೋ ಜನರಿಗೆ ಅನ್ಯಾಯ ಮಾಡ್ತಾ ಇದೆ, ಇವತ್ತಿಗೂ ಅನ್ಯಾಯ ಮಾಡ್ತಾ ಇದೆ. ಆದರೆ ಈ ವ್ಯವಸ್ಥೆ, ಈ ಆಳುವ ಶಕ್ತಿಗಳು ಅದರ ಬಗ್ಗೆ ಕಾಳಜಿ ಇಲ್ಲ.
ಬಣ್ಣ ಬಣ್ಣದ ಮಾತಾಡ್ಬಿಟ್ಟು ಈ ಅಸಮಾನತೆಯ ವ್ಯವಸ್ಥೆನ ಇನ್ನೂ ಗಟ್ಟಿಗೊಡ್ತಾರೆ. ನಾವೇನ್ ಮಾಡಬೇಕು? ಪ್ರತಿರೋಧದ ಸಿದ್ಧಾಂತ. ಆ ಪ್ರತಿರೋಧ ಬರೀ ಹತ್ತು ವರ್ಷದಿಂದ ಎರಡ್ ಸಾವಿರದ ಹದಿನಾಲ್ಕರಿಂದ ಅಲ್ಲ, ಹತ್ತು ಸಾವಿರ ವರ್ಷದಿಂದ ಯಾವಾಗಿಂದ ಅನ್ಯಾಯ ಬಂತೋ ಅವಾಗಿಂದ ಪ್ರತಿರೋಧ. ಏನದು? ತಲಮಟ್ಟದಿಂದ ಏರ್ಸೋದು ಮತ್ತೆ ಮೇಲಿಂದ ಇಳಿಸೋದು. ಇಲ್ಲಿ ಯಾರು ಆಕಾಶದಿಂದ ಉದುರಿಲ್ಲ, ಎಲ್ಲರೂ ಕೂಡ ಸರಿ ಸಮಾನರು ಅಂದಾಗ ನಮಗೆ ತಲಮಟ್ಟದಿಂದ ಏರಿಸ್ಬೇಕು ಮತ್ತೆ ಮೇಲಿಂದ ಇಳಿಸ್ಬೇಕು. ನಮಗೆ ಅದನ್ನ ನಾವು ಯೋಜನೆಗಳ ಮುಖಾಂತರ, ನೀತಿಗಳ ಮುಖಾಂತರ, ಕಾನೂನು ಮುಖಾಂತರ ತರಬೇಕು ಅನ್ನೋದು ಬಹಳ ಮುಖ್ಯ. ಮತ್ತೆ ವೈಜ್ಞಾನಿಕತೆ, ವೈಜ್ಞಾನಿಕತೆ ಆರ್ಟಿಕಲ್ ಫಿಫ್ಟಿ ಒನ್ ಎ ಹೆಚ್ನಲ್ಲಿದೆ. ವೈಜ್ಞಾನಿಕ ಮನಸ್ಥಿತಿ ಅಂದ್ರೆ ಯಾವ ಮೌಢ್ಯ, ಮ್ಯಾಜಿಕ್ ಎಲ್ಲ ನಂಬೋದಲ್ಲ, ಮೂಢನಂಬಿಕೆ. ಅಂಕಿ ಅಂಶಗಳು, ದಾಖಲೆಗಳು, ಪುರಾವೆಗಳ ಲಾಜಿಕ್ ನಂಬಬೇಕು. ನೋಡಿ ಏನು ನಡೀತಾ, ಮುಖ್ಯಮಂತ್ರಿ ಅಂತ ಇವರು ಮಾತಾಡ್ಕೊಂಡ್ ಹೋದ್ರು, ಇವ್ರು ಶಾಸಕರು, ಮುಖ್ಯಮಂತ್ರಿ ಅವರು ಅವ್ರು ಬಂದಿದ್ದ ತಕ್ಷಣ ಒಂದೂವರೆ ವರ್ಷದ ಹಿಂದೆ ಯಾರ ಮೇಲೆ ಪ್ರಮಾಣ ವಚನ ಮಾಡ್ತಾರೆ? ದೇವ್ರ ಮೇಲೆ. ದೇವ್ರೇನ್ರಿ ನಿಮ್ಮ ಮತ ಹಾಕಿದ್ದು ಅಥವಾ ನಮ್ಮ ಕರ್ನಾಟಕ ಜನನ? ಈ ದೇವ್ರ ಅನ್ನೋದು ನಂಬಿಕೆ ನಮಗೆ ಬಹಳ ಅಪಾಯಕಾರಿ. ನಿಜವಾಗ್ಲೂ ಇಷ್ಟೊಂದು ಅನ್ಯಾಯ ಆಗ್ತಿದ್ರು ದೇವ್ರ ಅನ್ನೋದು ಏನು ಮಾಡೋಕ್ಕಾಗಲ್ಲ ಅಂದ್ರೆ ಅದು ಒಂದು ಜನ ವಿರೋಧಿ, ಮನುಷ್ಯ ವಿರೋಧಿ. ದೇವರು ಅಂದ್ರೆ ಸುಳ್ಳಿಲ್ಲ. ನಮಗೆ ದೇವ್ರ ಮೇಲೆ ನಂಬಿಕೆ ನಮಗೆ ಬೇಕಾಗಿಲ್ಲ. ಏನ್ ಬಾಬಾ ಸಾಹೇಬ್ರು ದೇವ್ರ ಬಗ್ಗೆ ಮಾತಾಡಿದ್ರ? ತಂದೆ ಪೆರಿಯಾರ್ ದೇವ್ರಿದಾನೆ, ದೇವ್ರು ಇಲ್ವೇ ಇಲ್ಲ ಅಂತ ಹೇಳ್ತಾರೆ. ಅಲ್ಲಮಪ್ರಭು ದೇವ್ರು ಸತ್ತೋಗಿದ್ದಾನೆ ಅಂತಾರೆ. ಬುದ್ಧ ಯಾವತ್ತು ದೇವ್ರ ಬಗ್ಗೆ ಮಾತಾಡಲ್ಲ. ನಮಗೆ ವೈಜ್ಞಾನಿಕ ಆಲೋಚನೆ, ಯಾಕಂದ್ರೆ ದೇವ್ರ ಮೇಲೆ ನಂಬಿಕೆ ಇದ್ರೆ ನಾವು ಕೆಲಸ ಮಾಡಲ್ಲ. ನೀವು ಏನಾದ್ರೂ ಅನ್ಯಾಯ ಆದ್ರೆ ನೀವು ನಿಂತ್ಕೊಳ್ಳಿ. ಹಣೆ ಬರ ಮ ಒಂದು ಪಾಪ ಪುಣ್ಯ ಇದು ಯಾವುದು ನಂಬಿಕೆ ಬೇಡ. ನಿಮ್ಮಲ್ಲಿ ಗಟ್ಟಿತನ ಇದ್ರೆ ನೀವು ನಿಂತ್ಕೊಳ್ಳಿ, ಸರಿಪಡಿಸಿ. ಪ್ರತಿಯೊಬ್ಬರಲ್ಲೂ ಸಾಮರ್ಥ್ಯ ಇದೆ. ನೋಡಿ, ಉದ್ಯೋಗದ ಅಸಮಾನತೆನೂ ಇದೆ. ನಾನು ಇಲ್ಲಿ ನಮ್ಮ ಪೌರ ಕಾರ್ಮಿಕರ ಅನೇಕರನ್ನು ಕಾಣ್ತಾ ಇದೆ. ಸಿನಿಮಾ ನಟರು, ಸ್ಟಾರ್ಗಳು, ನಾವೆಲ್ಲ ನಮಗೆ ನಮ್ಮ ಕೊಡುಗೆ ಸ್ವಲ್ಪ ಇದ್ದರೂ ಬಿಲ್ಡಪ್ ಬಹಳ ಜಾಸ್ತಿ. ಆದರೆ ನಿಮ್ಮದು ದಿನನಿತ್ಯ ಇವತ್ತು ನಮ್ಮ ಪೌರ ಕಾರ್ಮಿಕರು, ನಮ್ಮ ಚರಂಡಿ ಕಾರ್ಮಿಕರು, ನಮ್ಮ ಕೂಲಿ ಕಾರ್ಮಿಕರು, ನಮ್ಮ ಗಾರ್ಮೆಂಟ್ ಮಹಿಳೆಯರು, ನಮ್ಮ ಮನೆ ಕೆಲಸ ಮಾಡೋರು, ನಿಮ್ಮ ಕೆಲಸ ಯಾವುದೇ ಕಾರಣಕ್ಕೂ ಕಡಿಮೆ ಇಲ್ಲ. ಉದ್ಯೋಗದ ಸಮಾನತೆ ಅದು ಕಾಯಕವೇ ಕೈಲಾಸ ಅಂತ ದೊಡ್ಡ ದೊಡ್ಡ ಪದಗಳು ಬಳಸ್ಬೋದು. ಅದೇ ಉದ್ಯೋಗದ ಸಮಾನತೆ. ಆ ಉದ್ಯೋಗದ ಸಮಾನತೆ ಬರೀ ಗೌರವದಿಂದ ಅಷ್ಟೇ ಅಲ್ಲ, ಆರ್ಥಿಕವಾಗೂ ಸರಿ ಮಾಡಬೇಕು. ಅದನ್ನ ನೀವು ದೊಡ್ಡ ಮಟ್ಟಕ್ಕೆ ನಾವು ಆ ಉದ್ಯೋಗದ ಸಮಾನತೆ ಪರವಾಗಿ ನಿಂತ್ಕೋಬೇಕು. ಯಾರ ಕೆಲಸ ಕಡಿಮೆ ಇಲ್ಲ, ಯಾರ ಕೆಲಸ ಜಾಸ್ತಿ ಇಲ್ಲ, ಪ್ರತಿಯೊಬ್ರು ನಮ್ಮ ನಮ್ಮ ರೀತಿನಲ್ಲಿ ನಾವು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಆ ಒಂದು ಸರ್ಕಾರ ಅದನ್ನು ಗುರುತಿಸಿ ಅದನ್ನ ನ್ಯಾಯ ಒದಗಿಸ್ಬೇಕು. ಅದೇ ಸಮ ಸಮಾಜದ ಸಮಾಜ. ಮತ್ತೆ ನೋಡಿ, ಇವತ್ತಿನ ದಿನ ವಿಷಕಾರಿ ಪುರುಷತ್ವ ಅಂತ ದೊಡ್ಡ ಮಟ್ಟಕ್ಕೆ ನಡೀತಾ ಇದೆ ತಾಂಡವ.
ನೀವು ನೋಡಿ, ನೇಹ ಹಿರೇಮಠ್ ವಿಚಾರದಲ್ಲಿ ಮಹಿಳೆ ನನ್ನನ್ನು ವಿರೋಧ, ನನ್ನನ್ನು ಬಿಟ್ಟೋದ್ಲು ಅಂತ ಕಪಿಮುಷ್ಟಿನಲ್ಲಿ ಇಟ್ಕೊಳ್ಳೋಕ್ಕೋಸ್ಕರ ಸಾಯಿಸೇ ಬಿಟ್ಟಿದ್ದಾರೆ. ಅಥವಾ ಎಲ್ಲೋ ಒಂದ್ ಕಡೆ ಹಾಸನದಲ್ಲಿ ಏನು ಮಹಿಳೆಯರಿಗೋ ಮೇಲೆ ದೌರ್ಜನ್ಯ ಮಾಡಿ ಬಳಕೆ ಮಾಡಿ ನೂರಾರು ಮಹಿಳೆಯನ್ನ ಬಳಸ್ಕೊಂಡು ಅವ್ರಿಗೆ ಅವಮಾನ ಮಾಡಿರೋ ರೀತಿ ನಡೆದಿದೆ. ಅದು ಒಂದು ಜೀವಂತ, ಅದು ಒಂದು ಶಾಸಕರದು ಸಂಸದರದು ಅಂತ ನಿಮ್ಗೆ ಗೊತ್ತಿದೆ. ಮತ್ತೆ ಇನ್ನೊಂದು ಕತೆ ಸಿನಿಮಾದಲ್ಲೇ ಏನಾಗತ್ತೆ ಅಂದ್ರೆ, ನನ್ನ ಹೆಂಡ್ತಿನೋ ಗೆಳತಿಗೆ ಅವಮಾನ ಆಯಿತು ಅಂತ ಸಾಯಿಸೋವರೆಗೂ ಹೋಗ್ತೀವಿ. ಈ ವಿಷಕಾರಿ ಪುರುಷತ್ವ ಬಹಳ ತಾಂಡವ ಆಡ್ತಾ ಇದೆ. ಸಿನಿಮಾ ರಂಗದಲ್ಲೂ ಕೂಡ ನಮಗೇನಿದೆ ಅಂದ್ರೆ ಈ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಯೋದು ಬಹಳ ದೊಡ್ಡ ಮಟ್ಟಕ್ಕಿದೆ. ಜ್ಞಾಪಕ ಇಟ್ಕೊಳ್ಳಿ, ನಮ್ಮ ಮಾರ್ಗದರ್ಶಕರು ಅಂಬೇಡ್ಕರ್ ಮತ್ತೆ ಪೆರಿಯಾರ್ ಹುಟ್ಟಿರೋ ಗಂಡಸರು, ಆದರೆ ಸ್ತ್ರೀವಾದಿಗಳಾಗಿದ್ರು. ಗಟ್ಟಿಯಾಗಿ ಅವರ ಜೀವಮಾನದಲ್ಲಿ ಲಿಂಗ ಸಮಾನತೆಗೋಸ್ಕರ ಹೋರಾಟ ಮಾಡಿರೋರು. ಕೆಲವು ದಿನಗಳ ಹಿಂದೆ ಹಿಂದೂ ಕೋಡ್ ಬಿಲ್ ಅನ್ನ ಬಾಬಾ ಸಾಹೇಬರು ಬರೆದು ಪ್ರಾಪರ್ಟಿ ರೈಟ್ಸ್ ಮಹಿಳೆಯರಿಗಿರ್ಬೇಕು ಅನ್ನೋ ಕಾರಣಕ್ಕೆ ಅವಾಗಿರೋ ಆಡಳಿತ ವ್ಯವಸ್ಥೆ, ಅವಾಗಿರೋ ಪ್ರಧಾನಮಂತ್ರಿ, ಈ ರಾಜ್ಯ ಸರ್ಕಾರದ ಪ್ರಧಾನಮಂತ್ರಿನೇ ಅವ್ರು ಅವಾಗ ಅವ್ರು ಅವಾಗ ಅದನ್ನ ಜಾರಿಗೊಳಿಸ್ಲಿಲ್ಲ ಅಂತ ಬಾಬಾ ಸಾಹೇಬರು ಬಿಟ್ಟೋದ್ರು. ನಾವ್ ನೋಡಿ, ಮಹಿಳೆ ನೀವೆಲ್ಲ ಬಾಬಾ ಸಾಹೇಬ್ನ ಆರಾಧನೆ ಮಾಡಿ ಅಲ್ಲ, ಮನುಷ್ಯರಾಗಿ ನಾವೆಲ್ಲ ಸ್ತ್ರೀವಾದಿಗಳಾಗಬೇಕು ಅನ್ನೋದು ಅದು ನಮಗೆ ಹೇಳುತ್ತೆ. ಆ ನಿಟ್ಟಿನಲ್ಲಿ ನಾವು ನಿಂತ್ಕೊಳ್ಳೋದು ಬಹಳ ಮುಖ್ಯ. ಮತ್ತೆ ಜ್ಞಾಪಕ ಇಟ್ಕೊಳ್ಳಿ, ಈ ವ್ಯವಸ್ಥೆನ ಅರ್ಥ ಮಾಡ್ಕೋಬೇಕು ಅಂದ್ರೆ ಬಹಳ ಸುಲಭವಾಗಿ ಬಲಪಂಥಿ, ಎಡಪಂಥಿ, ಮಧ್ಯಪಂಥಿ ಅಂತಾರೆ ಹೇಳ್ತಾರೆ. ನೀವ್ ಯಾರು ಅಂತ ಕೇಳ್ತಾರೆ. ಬಲಪಂಥಿ ಅಂದ್ರೆ ಕೇಂದ್ರ ಸರ್ಕಾರ, ಮಧ್ಯಪಂಥಿ ಅಂದ್ರೆ ರಾಜ್ಯ ಸರ್ಕಾರ, ಎಡಪಂಥಿ ಅಂದ್ರೆ ಈ ಕಡೆ ಕೇರಳದ ಸರ್ಕಾರ. ಆದ್ರೆ ಯಾವಾಗ್ಲೂ ಅನ್ಯಾಯದ ವಿರುದ್ಧ ನಿಂತ್ಕೊಂಡಿರೋ ಅಂಬೇಡ್ಕರ್, ಪೆರಿಯಾರ್, ಕಾಂಚಿರಾಮು ಬಲ ಮಧ್ಯ ಎಡನೂ ಅಲ್ಲ, ಸತ್ಯಪಂಥಿ. ಈ ಸತ್ಯಪಂಥಿ ನಮಗೆ ಬಾಬಾ ಸಾಹೇಬ್ರ ಕಾಲಘಟ್ಟದಲ್ಲಿ ಭಾರತೀಯ ಪಂಥಿ ಅಂತ ಕರೀತಾರೆ. ಆ ಸತ್ಯಪಂಥಿನೇ ನಮಗೆ ಇವತ್ತಿನ ದಿನ ಬೇಕಾಗಿರೋದು. ಆ ಸತ್ಯಪಂಥಿನೇ ಇಡೀ ಅನ್ಯಾಯದ ವ್ಯವಸ್ಥೆ ವಿರುದ್ಧ ನಿಂತ್ಕೊಳ್ಳೋದು ಬಹಳ ಮುಖ್ಯ. ಮತ್ತೆ ನಮಗೆ ಸಿನಿಮಾ ಸಿನಿಮಾ ರಂಗದಲ್ಲಿ ಒಬ್ಬರು ಇದ್ದಾರೆ, ಹಂಸಲೇಖ ಅವರು ಅಂತ. ಅವರು ಅವ್ರ ಪರವಾಗಿ ನಾವೆಲ್ಲರೂ ಸಹ ಹೋರಾಟ ಮಾಡಿದ್ದೀವಿ. ಅವ್ರಿಗೆ ಅನ್ಯಾಯ ಆದಾಗ, ವಾಕ್ ಸ್ವಾತಂತ್ರ್ಯದ ಅನ್ಯಾಯ ಆದಾಗ ನಾವು ಹೋರಾಟ ಮಾಡಿದ್ದೀವಿ. ಆದರೆ ಅವ್ರು ಇತ್ತೀಚೆಗೆ ಒಂದು ಮಾತು ಹೇಳ್ತಾರೆ. ಏನ್ ಮಾತು ಹೇಳ್ತಾರೆ ಅಂದ್ರೆ, ನಮಗೆ ಈ ಆರ್ ಎಸ್ ಎಸ್ ಪುಸ್ತಕ ಅನ್ನೋದು ಚಿಂತನ ಗಂಗಾ ಇದೆ, ಬ್ರಾಹ್ಮಣರ ಮನೇಲಿ ಆರ್ ಎಸ್ ಎಸ್ ಚಿಂತನ ಗಂಗೆನೂ ಸಿಗತ್ತೆ, ಭಗವದ್ಗೀತೆನೂ ಸಿಗತ್ತೆ. ನೋಡಿ, ನೀವೇನ್ ಅರ್ಥ ಮಾಡ್ಕೋಬೇಕು ಅಂದ್ರೆ, ಸೈದ್ಧಾಂತಿಕವಾಗಿ ಅನೇಕ ಜನ ಅವ್ರವ್ರು ಹುಟ್ಟಿರೋ ಸಮುದಾಯದಲ್ಲಾಗಿದ್ರು ಕೂಡ ಅನ್ಯಾಯದ ವ್ಯವಸ್ಥೆ ವಿರುದ್ಧ ನಿಂತ್ಕೊಂಡಿದ್ದಾರೆ. ಬಾಬಾ ಸಾಹೇಬ್ರ ಜೊತೆನೂ ಕೂಡ ಬ್ರಾಹ್ಮಣರು ಇದ್ರು, ಈ ಅಸಮಾನತೆಯ ವ್ಯವಸ್ಥೆ. ಹುಟ್ಟಿರೋ ಬ್ರಾಹ್ಮಣರಾಗಿರ್ಬೋದು, ಆದ್ರೆ ಸೈದ್ಧಾಂತಿಕವಾಗಿ ನಿಂತ್ಕೊಂಡ್ರು. ಬಸವಣ್ಣ ನಾವು ಯಾಕೆ ಇವತ್ತು ಗುರ್ತಿಡ್ತೀವಿ, ಯಾಕೆ ಗೌರವಿಸ್ತೀವಿ? ಅವ್ರು ಹುಟ್ಟಿರೋ ಸಮುದಾಯದ ವಿರುದ್ಧ ಸಹ ಅನ್ಯಾಯದ ವಿರುದ್ಧ ನಿಂತ್ಕೊಂಡ್ರು. ನಾವೆಲ್ಲ ಬರೀ ಹೇಳ್ಕೊಳ್ಳೋದು, ಫೋಟೋ ಹೊಡೆಯೋದು, ಫೋಟೋ ಹಾಕೊಳ್ಳೋದು ಚಪ್ಪಾಳೆ ಅಲ್ಲ. ನಾವೆಲ್ಲ ನಿಂತ್ಕೊಂಡು ಅದನ್ನು ಮಾಡಬೇಕು, ಇತಿಹಾಸದಿಂದ ಕಲಿಬೇಕು, ಅದು ಬಹಳ ಮುಖ್ಯ. ನಮಗೆ ಯಾವ ಸಮುದಾಯದ ವಿರುದ್ಧ ನಾವು ದ್ವೇಷ ಅಲ್ಲ. ನಮಗೆ ಎಚ್ ಎಸ್ ದೊರೆಸ್ವಾಮಿ ಆಗಿರ್ಬೋದು, ಸವಿತಾ ಅಂಬೇಡ್ಕರ್ ಆಗಿರ್ಬೋದು, ಶ್ರೀಧರ್ ತಿಲಕ್, ಶಾಸ್ತ್ರಬುದ್ಧೆ, ಕುದುಮಲ ರಂಗರಾವ್, ಇವರೆಲ್ಲರೂ ಕೂಡ ಬ್ರಾಹ್ಮಣ ಸಮುದಾಯದಲ್ಲಿ ಹುಟ್ಟಿರಬಹುದು. ಅದೇನು ಅವರು ಕೂಡ ಪುಣ್ಯನೂ ಮಾಡಿಲ್ಲ, ಪಾಪನೂ ಮಾಡಿಲ್ಲ, ಅದನ್ನ ಬೈ ಚಾನ್ಸ್. ಆದರೆ ಹುಟ್ಟಿದ ಮೇಲೆ ಏನ್ ಮಾಡ್ತೀರಾ ಅದು ನಿಮ್ಮತನ. ಹುಟ್ಟಿದ ಮೇಲೆ ಯಾವುದ್ರ ಪರ ನಿಂತ್ಕೊಂತೀರಾ ಅದು ನಿಮ್ಮತನ. ಇಂಥವ್ರು ನಮಗೆ ಸಮಾನತೆ ಪರವ ನಿಂತಿದ್ದಾರೆ, ಇಂಥವ್ರು ಕೂಡ ನಮ್ಮ ಮಾರ್ಗದರ್ಶಕರು ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಕೊನೆಯದಾಗಿ ಹೇಳ್ತೀನಿ, ನಮಗೆ ಇವತ್ತಿನ ದಿನ ನಮಗೆ ದೇಶದ ಕಲ್ಪನೆ ಏನದು? ದೇಶ ಅಂದ್ರೆ ಏನು? ಅದು ಒಂದು ಕಲ್ಪನೆ. ಆ ಕಲ್ಪನೆ ಬೇರೆ ಬೇರೆ ರೀತಿ ನಡೀತಾ ಇದೆ. ಒಂದು ಹಿಂದೂ ರಾಷ್ಟ್ರ ಅನ್ನೋ ರೀತಿಯ ಒಂದು ದ್ವೇಷದ ಕಲ್ಪನೆ, ಅದು ನಮ್ಮ ಕಲ್ಪನೆ ಅಲ್ಲ. ಇನ್ನೊಂದು ರಾಮರಾಜ್ಯ ಅನ್ನೋ ನಮ್ಮ ರಾಜ್ಯದಲ್ಲಿ ಅದು ಅಸಮಾನತೆಯ ಕಲ್ಪನೆ, ಅದು ನಮ್ಮ ಕಲ್ಪನೆ ಅಲ್ಲ. ನಮ್ಮ ಕಲ್ಪನೆ ಯಾವುದಾದ್ರೂ ಇದ್ರೆ ಅದು ಅಂಬೇಡ್ಕರ್ ಪೆರಿಯಾರಿನ ಸಮಾನತೆ, ನ್ಯಾಯ, ವೈಜ್ಞಾನಿಕತೆ, ಸಂವಿಧಾನದ ಪೀಠಿಕೆಯ ಕಲ್ಪನೆ. ಆ ಕಲ್ಪನೆನ ಜಾರಿಗೊಳ್ಸಕ್ಕೆ ಎಲ್ಲರೂ ಸಹ ತಯಾರಾಗಬೇಕು. ಆ ಕಲ್ಪನೆ ತಂದ್ರೆ ಮಾತ್ರ ನಮಗೆ ನೀತಿಗಳು, ಕಾನೂನುಗಳು, ಯೋಜನೆಗಳು, ಒಂದು ಸಮ ಸಮಾಜ ಕಟ್ಟಬಹುದು. ಯಾಕಂದ್ರೆ ನಿಮ್ಮ ಮೈಕ್ನಲ್ಲಿ ಇಟ್ಕೊಂಡು ಮಾತಲ್ಲ ನಮಗೆ ಬೇಕಾಗಿರೋದು, ನೀವು ಯಾವ ಯೋಜನೆ ತರ್ತೀರಾ ಅನ್ನೋದು ನಮಗೆ ಬಹಳ ಮುಖ್ಯ. ನಮಗೆ ಸಮಾನತೆ ಮಾಡಿಕೊಡಿ, ನಮ್ಮ ಸಂವಿಧಾನದಲ್ಲಿ ಹೇಳತ್ತೆ ಅಂತ ಹೇಳಿ ನಾನು ಒಂದು ವಚನ ಹೇಳಿ ನನ್ನ ಮಾತು ಮುಗಿಸ್ತೀನಿ. ವೈಜ್ಞಾನಿಕತೆಯ ವಚನ: ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲ ಒಣಗಿರೋ ಮರ ಮೆಚ್ಚದವರು ನಿನ್ನನ್ನೆತ್ತ ಬಲ್ಲರು. ಇವತ್ತು ನಿಮ್ಮೆಲ್ಲರ ಜೊತೆ ಮಾತಾಡಕ್ಕೆ ಅವಕಾಶ ಸಿಕ್ಕಿರೋದು ಬಹಳ ಸಂತೋಷ ನಮಗೆ. ಚೆನ್ನಕೇಶವ ಗೆಳೆಯ ಮತ್ತೆ ಅವರ ತಂಡದವ್ರಿಗೆ ಧನ್ಯವಾದಗಳು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಭೀಮ್.